ನಮಸ್ತೆ ಸ್ನೇಹಿತರೆ, ಗೋಪಾಲಕೃಷ್ಣ ಭಟ್ಟರ ಸಂಗ್ರಹಿಸಿದ ಯಶೋಧರ ಚರಿತೆಯ ಪೊಲ್ಲಮೆಯೆ ಲೇಸು ನಲ್ಲರ ಮೈಯೊಳು ಅನ್ನುವಂಥ ಜನ್ನನ ಒಂದು ಕೃತಿಯಿಂದ ಆಯ್ಕೊಂಡಿರುವಂಥ ಕಾವ್ಯಭಾಗ. ಈಗಾಗಲೇ ನಾವು ಹಿಂದಿನ ತರಗತಿಗಳಲ್ಲಿ ಯಾವ ರೀತಿ ಯಶೋಧರ ಮತ್ತು ಅಮೃತಮತಿಯ ದಾಂಪತ್ಯ ಇತ್ತು, ಈ ರೀತಿ ಸುಖದಿಂದ ದಾಂಪತ್ಯ ನಡೀತಾ ಇರಬೇಕಾದ್ರೆ ಒಂದು ಮಲಗಿರುವ ರಾತ್ರಿ ಆ ಅಮೃತಮತಿಗೆ ಸುಂದರವಾಗಿ ಹಾಡುವಂಥ ಶಬ್ದ ಕೇಳಿಸ್ತದೆ. ತಕ್ಷಣವೇ ಆ ಹಾಡಿಗೆ ಮನಸೋತಂಥ ಅಮೃತಮತಿ ತನ್ನ ಹೃದಯವನ್ನೇ ಆ ಹಾಡು ಹಾಡುವಂಥ ಮಾವುತನಿಗೆ ಉಡುಗೊರೆಯಾಗಿ ನೀಡ್ತಾಳೆ. ಹಾಗೆ ತನ್ನ ದೂತೆಯನ್ನು ಕರೆದು, ಸೇವಕಿಯನ್ನು ಕರೆದು ಇರುವಂಥ ವಿಷಯವನ್ನೆಲ್ಲ ಹೇಳಿ ಆತನನ್ನು ನೋಡಿ ಬರೋದಕ್ಕೆ ಕಳಿಸುವಂಥದ್ದು. ದೂರದಿಂದಲೇ ಆತನನ್ನು ನೋಡಿ ಬಂದಂತಹ ಗೆಳತಿ ಅಥವಾ ದೂತೆ ಆತನ ರೂಪವನ್ನು ನೋಡಿ ವಾಕರಿಸಿಕೊಳ್ಳುವಂಥದ್ದು. ಎಷ್ಟು ಸೌಂದರ್ಯವತಿಯಾದಂತಹ ಅಮೃತಮತಿಗೆ ಹೇಗೆ ಇಂತಹ ಹುಡುಗ ಅಥವಾ ಇಂಥ ನಲ್ಲ ಸಿಕ್ಕಿರಬಹುದು ಅನ್ನುವಂಥದ್ದನ್ನು ಆಕೆಯಲ್ಲಿ ಹೇಳುವಂಥದ್ದು. ಅದ್ರ ಮುಂದುವರೆದಂಥ ಭಾಗ. ಈ ದೊರೆಯನೆಂದು ತೋರಲ್ ಮೇದಿನಿಯೊಳಗಾತನಲ್ಲದಿಲ್ಲೇ ಪೇಳ್ ಪೇಳ್ ಕಾದಲನಂತಿರೆ ಚಲ್ವನೆ ದೂದವಿ ನೀನೆನ್ನ ಕೊಂದೆಯೆಂದೊಡೆ ಪೇಳ್ದಳ್. ಆತನ ಬಳಿಗೆ ಕಳಿಸಿದಂಥ ದೂತೆ ವಾಪಸ್ ಬಂದಾಗ ದೂತೆ ಹೇಳ್ತಾಳೆ, ಅವನು ಹೆಂಗಿದ್ದಾನಂತ ಹೆಂಗೆ ವರ್ಣಿಸ್ಲಿ ನಾನು ಅಂತ. ಈ ದೊರೆಯನೆಂದು ತೋರಲ್, ಇವ ಯಾವ ರೀತಿ ಇದ್ದಾನೆ ಅಂತ ಹೋಲಿಸ್ ಹೇಳೋಣ ಅಂತ ಅಂದರೆ ಮೇದಿನಿಯೊಳಗೆ ಆತನಲ್ಲದಿಲ್ಲೇ ಅಂದರೆ ಜಗತ್ತಿನಲ್ಲಿ, ಮೇದಿನಿ ಅಂದರೆ ಭೂಮಿ ಅಂತ, ಇಡೀ ಜಗತ್ತಿನಲ್ಲೇ ಅವನ ಹಾಗೆ ಬೇರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಆ ಗೆಳತಿಯ ಕೊಂಕು ಮಾತು ಆ ಅಮೃತಮತಿಗೆ ಅರ್ಥ ಆಗ್ತಾ ಇಲ್ಲ. ಬದಲಾಗಿ ಪೇಳ್ ಪೇಳ್ ಅಂದರೆ ಹೇಳು ಹೇಳು ಅಂತ ಇದ್ದಾಳೆ. ಏನನ್ನ ಅಂತಂದ್ರೆ ಕಾದಲನಂತಿರೆ ಚಲ್ವನೆ. ಇಲ್ಲಿ ಕಾದಲನಂತಿರುವಂಥ ಅಂದರೆ ಆ ಸುಂದರ ಹೇಗಿದ್ದಾನೆ ಅದನ್ನು ನನಗೆ ತಿಳಿಸಿ ಹೇಳು ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಆಕೆಗೆ ತನ್ನ ಕುತೂಹಲವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾದಲ ತನ್ನ ನಲ್ಲ ಎಷ್ಟು ಸುಂದರನಾಗಿದ್ದಾನೆ, ಚಲುವನಾಗಿದ್ದಾನೆ ಅಂತ ಹೇಳುವಂತ ಕೇಳ್ತಾ ಇದ್ದಾಳೆ. ದೂದವಿ ನೀನೆನ್ನ ಕೊಂದೆ ಎಂದೊಡೆ ಪೇಳ್ದಳು. ನೀನು ಹೇಳ್ದೆ ಹೀಗೆ ಸತಾಯಿಸಿದರೆ ಸಾಧ್ಯ ಇಲ್ಲ, ಬೇಗ ಹೇಳು, ನೀನು ಹೇಳ್ದೆ ನನ್ನನ್ನು ಕೊಲ್ತಾ ಇದೀಯಾ ಅಂತ ಹೇಳಿ ಅಮೃತಮತಿ ಚಟಪಡಿಸ್ತಿರುವಂಥದ್ದು.
ಮುಂದಿನ ಪದ್ಯ. ಪಳುಪಲೆ ಕುಟೆ ನೊಸಳಿಗ ಎನ್ ಅರಿಯವಾಯ್ ಹಪ್ಪಳಿಕೆ ಮೂಗು ಮುರುಟಿದ ಕಿವಿ ಬಿಬ್ಬುರುವಲ್ ಕುಸಿರ್ಗೊಲಿದ ಇರ್ದೆದೆ ಪೊರಂಟ ಬೆನ್ನ ಬಾತ ಬಸಿರ್ಡಂಗದಿ ಝಂಗನಂ. ಆತ ಹೇಗಿದ್ದ ಅನ್ನುವಂಥದ್ದನ್ನು ಹೇಳ್ತಾಳೆ. ಪಳುತಲೆ, ಪಳುತಲೆ ಅಂದರೆ ಕೂದಲು ಅಲ್ಲಲ್ಲಲ್ಲಿ ಏನಾದರೆ ಕಿತ್ತು ಹೋಗಿದೆ ಅಂತೆ. ಕೂಟೆ ನಸುಳಳ್, ಆ ಹಣೆ, ನೊಸಲು ಅಂದರೆ ಹಣೆ ಅಂತ, ಆ ಹಣೆಯಲ್ಲಿ ದೊಡ್ಡದಾದಂಥ ಒಂದು ಹೊಂಡದ ಹಾಗೆ ಬಿದ್ದಿದೆ ಅಂತ. ಕಣ್ಣು ಒರಿವಾಯ್, ಕಣ್ಣು ಹೇಗಿದೆ ಅಂದರೆ ಕೊಳೆತು ಹೋಗಿದೆ ಅಂತ. ಕೊಳೆತು ಹೋಗಿದೆ ಅಂದರೆ ಯಥಾರ್ಥ ಅಲ್ಲ, ಆ ರೀತಿ ಕೆಟ್ಟದಾಗಿತ್ತು ಅಂತ. ಹಪ್ಪಳಿಕೆ ಮೂಗು, ಮೂಗು ಹಪ್ಪಳದ ಹಾಗೆ ಏನು ಅಂತಂದರೆ ಚಪ್ಪಟೆಯಾಗಿದೆ, ಬಾಯಿಯಿಂದ ಜೊಲ್ಲು ಸುರಿತಾ ಇದೆ. ಮುರುಟಿದ ಕಿವಿ, ಮುರುಟಿದ ಅಂದರೆ ಮಡಚಿದಂಥ ಕಿವಿ ಅಂತ. ಬಿಬ್ಬರಿವಲ್, ಬಿಬ್ಬರಿವಲ್ ಬಿರಿದಂಥ ಹಲ್ಲುಗಳು. ಕುಸಿರ್ಗೊಲರ್ ಇರ್ದಿದೆ, ಕುಸಿರ್ಗೊಲರ್ ಕೊರಳು ನುಗ್ಗಿ ಕುಗ್ಗಿ ಹೋಗಿರುವಂಥದ್ದು ಅಂತ. ಗೊರಲ್ ಎದೆ, ಎದೆ ಹೇಗಿದೆ ಅಂದರೆ ಎದೆ ಒಳ ನುಗ್ಗಿ ಹೋಗಿರುವಂಥದ್ದು. ಪೊರಂಟ ಬೆನ್ನು, ಪೊರಂಟ ಬೆನ್ನು ಅಂದರೆ ಹೊರಚಾಚಿದಂಥ ಬೆನ್ನು. ಹಾಗೆ ಬಾತ ಬಸಿರಡಂಗಿದ ಜನಗಂ, ಬಸಿರಡಗಿದ ಜನಗಂ ಅಂದರೆ ಹೊಟ್ಟೆ ಬಾತುಕೊಂಡಿರುವಂಥದ್ದು. ಝಗನಂ, ಝಗನಂ ಅಂದರೆ ನಿತಂಬ ಅಂತ ಹೇಳ್ತೀವಿ, ಅದು ಕೂಡ ಅಡಗಿ ಹೋಗಿದೆ ಅನ್ನುವಂಥದ್ದನ್ನು ಆತನ ಸೌಂದರ್ಯವನ್ನು ಏನು ಅಂತಂದರೆ ಇಲ್ಲಿ ಆ ದೂತೆ ಅಮೃತಮತಿಯ ಮುಂದೆ ವರ್ಣಿಸ್ತಾ ಇರುವಂಥದ್ದು. ಮತ್ತೆ ಮುಂದುವರೆದು ಆತನನ್ನೇ ವರ್ಣಿಸ್ತಾ ಇದ್ದಾಳೆ. ಕರಿದೊಲವ ಪಳಿಯ ಕಳಿಯಂ ತೆರಂದದ ಮೈಯ ನಾತಮಾತನ್ ಕೈಗಳ್ ಕುರುಗಣ್ಣು ಕೂನ್ ಬೆನ್ ಕಾಲ್ ಮರೀಸುವುದು ಟೊಂಕ ಮುರಿದ ಕತ್ತೆಯ ಕಾಲಂ. ಆತನನ್ನು ಯಾರಿಗೆ ಹೋಲಿಸಿ ಹೇಳ್ತಾ ಇದ್ದಾಳೆ ಅಂದರೆ ಕತ್ತೆ ಹಾಗೆ ಹೋಲಿಸಿ, ಕತ್ತೆಗೆ ಹೋಲಿಸಿ ಹೇಳ್ತಾ ಇದ್ದಾಳೆ. ಅಂದರೆ ಕರಿದೊಲವ, ದೊಲವ ಅಂದರೆ ಚರ್ಮ ಅಂತ, ಕರಿ ಚರ್ಮ ಅಂದರೆ ಆತನ ಬಣ್ಣ ಕಪ್ಪು ಅಂತ ಹೇಳಿ. ಪಳಿಯ ಕಳಿಯಂ ತೆರದಂದದಿ, ಪಳಿ ಅಂದರೆ ಹಳೆಯ, ಕಳಿಯಂ ಅಂತಂದರೆ ಹೊಂಡವನ್ನು ಹೊರಗೆ ತೆಗೆದಾಗ ಭಾಳ ದಿವಸ ನಾವು ಹುಳೆತ್ತೋದು ಅಂತ ಹೇಳ್ತೀವಲ್ಲ, ಹಾಗೆ ಹೆತ್ತಿದಾಗ ಹೇಗೆ ವಾಸನೆ ಬರ್ತಾ ಇತ್ತೋ ಆ ಥರ ಮೈಯನಾತನ, ಆತನ ಮೈಯಿಂದ ಆ ಕೆಟ್ಟ ದುರ್ಗಂಧ ಹೊರಸೂಸ್ತಾ ಇತ್ತು, ಹೊರ ಬರ್ತಾ ಇತ್ತು ಅಂತ. ಕೈಗಳು ಕುರುಗಣ್ಣು, ಹಾಗೆ ಅವನ ಕೈಗಳೆಂದರೆ ಚಿಕ್ಕ ಚಿಕ್ಕದಾದಂಥ ಕೈಗಳು, ಕುರುಗಣ್ಣು ಚಿಕ್ಕ ಚಿಕ್ಕ ಕಣ್ಣುಗಳು, ಕೂನ್ ಬೆನ್ನು, ಬೆನ್ನು ಗೂನಾಗಿತ್ತು ಅಂದರೆ ಬಾಗಿ ಹೋಗಿತ್ತು ಅಂತ. ಕಾಲು ಮರೀಸುವುದು ಟೊಂಕ ಮುರಿದ ಕತ್ತೆಯ ಕಾಲಂ, ಆತನ ಕಾಲುಗಳು ಹೆಂಗಿತ್ತು ಅಂತಂದರೆ ಸೊಂಟ ಮುರಿದ ಕತ್ತೆಯ ಕಾಲನ್ನೇ ಮೀರಿಸೋ ಹಾಗಿತ್ತು ಅಂತ ಆತನ ಸೌಂದರ್ಯವನ್ನು ಮತ್ತೆ ಮುಂದುವರಿಸಿ ವರ್ಣಿಸ್ತಾ ಇದ್ದಾಳೆ ದೂತೆ.
ಮತ್ತೆ ಮುಂದುವರೆದು ಹೇಳ್ತಾಳೆ, ಮುದುಗರಡಿಯ ಮಧುದೊಲವಂ ಒಂದದ ಕರಿಯಂ ತಾಳಕಾಯ ಮೋಳಿಗೆಯೊಂದದ ಮರುಡ ಅಷ್ಟವಂಕನ ಮೊದಲೊಣಗಿದ ಕೂನಗೊರಡಿಯ ನಂದದ ಕೊಂಕಂ. ಅವನ ಚರ್ಮ ಹೇಗಿದೆ ಅಂದ್ರೆ ಮುದಿಗರಡಿಯ ಅಂದರೆ ಮುದಿ ಕರಡಿ ಅಂದರೆ ಮುಪ್ಪಾದಂಥ ಕರಡಿಯ ಹಳೇ ಚರ್ಮದಂತೆ, ದೊವಲ ಅಂತಂದರೆ ಚರ್ಮ ಅಂತ, ಚರ್ಮದ ಹಾಗಿದೆ ಅಂತ. ಅದು ಹೇಗೆ ಅಂದರೆ ಕರಿಯ ತಾಳಕಾಯಂ, ಅವನ ದೇಹದ ಬಣ್ಣ ಹೇಗೆ ಅಂದರೆ ಒಂದು ರೀತಿ ಕಪ್ಪಾಗಿದೆ ಅಂತ, ಕರಿ ಕಪ್ಪಾದಂಥ ಬಣ್ಣ. ಹಾಗೆ ತಾಳಕಾಯಂ, ತಾಳಕಾಯಂ ಅಂದರೆ ತಾಳೆ ಮರ ಹೇಗೆ ಒರಟು ಒರಟಾಗಿ ಇರುತ್ತದೋ ಹಾಗೆ ಆತನ ಶರೀರ ಇದೆ ಅಂತ ಹೇಳಿ. ಮರುಡ ಅಷ್ಟವಂಕಂ, ಆತನ ದೇಹಾಕೃತಿ ಹೇಗಿದೆ ಅಂದರೆ ಕಟ್ಟಿಗೆಯ ಕಟ್ಟಿನಂತೆ, ಮೊಳಿಗೆಯೊಂದದ, ಹೌದಾ? ಮರುಡ ಅಷ್ಟವಂಕ, ಮರುಡ ಅಂದರೆ ಮುರುಟಾದಂಥ ಅಥವಾ ಒರಟಾದಂಥ, ಅಂಕುಡೊಂಕಾದಂಥ ಕಟ್ಟಿಗೆಯಂತೆ ಏನು ಅಂದರೆ ಅವನ ದೇಹ ಒಣಗಿ ಹೋಗಿದೆ ಅನ್ನುವಂಥದ್ದು. ಒಟ್ಟಾರೆ ಅವನು ಹೇಗಿದ್ದಾನೆ, ಕೂನ ಗೊರಡಿನಂದದ ಕೊಂಕಂ, ವಕ್ರವಾದಂಥ ಒಂದು ಮರದ ಕೊರಡಿನಂತೆ, ಹೇಗೆ ಅಂಕುಡೊಂಕಾಗಿ ಮರದ ಒಂದು ಬೇರು ಅಥವಾ ಮರದ ಒಂದು ದಿಮ್ಮೆ ಇರ್ತದೋ ಆ ಥರ ಏನಂದರೆ ಒಂದು ದೇಹ ವಕ್ರ ವಕ್ರವಾಗಿ ಇದೆ ಅಂತ ವರ್ಣಿಸ್ತಾ ಇದ್ದಾರೆ. ಎಂದೊಡೆ ದೂತವಿಗಳವಿಂ ತೆಂದಳ್ ಗರಗರಿಕೆ ಕೊರಲೋಳಿ ಕ್ಷಣದೋಳ್ ವಾರ್ಬಿಂದು ಮಿಡುರ್ಕೆದೆಯೊಳ್ದವೆ ಪುಳಿಂದನ ಕಡೆನಟ್ಟು ನಿಂದ ವನಹರಣಿಯ ವೋಲ್. ದೂತೆ ಈ ರೀತಿ ಅಷ್ಟಾವಂಕ, ಆ ಮಾವುತನ ಹೆಸರು ಅಷ್ಟಾವಂಕ, ಆ ಅಷ್ಟಾವಂಕನ ಸೌಂದರ್ಯವನ್ನು ವರ್ಣಿಸ್ತಿರ್ಬೇಕಾದ್ರೆ ಆತನ ಬಗ್ಗೆ ವಿಸ್ತೃತವಾಗಿ ವಿವರಣೆಯನ್ನು ಹೇಳ್ತಾ ಇದ್ದಂತೆ ಅಮೃತಮತಿಯ ಗಂಟಲು ಗರಗರನೆ ಅಂತ ಶಬ್ದ <clears throat> ಅಂತೀವಲ್ಲ, ಆ ಥರ ಸದ್ದು ಮಾಡೋದಕ್ಕೆ ಶುರು ಮಾಡ್ತು. ಹಾಗೆ ಕಣ್ಣಿನಲ್ಲಿ ನೀರು ತುಂಬಿಕೊಂಡ್ತು, ವಾರ್ಬಿಂದು ಕಣ್ಣಲ್ಲಿ ನೀರು ತುಂಬಿಕೊಂಡ್ತು. ಎದೆಯೊಳದವೆ ಏನು ಅಂದರೆ ಎದೆಯಲ್ಲಿ ನಡುಕ ಶುರುವಾಯಿತು. ಆಕೆಯ ಪರಿಸ್ಥಿತಿ ಹೇಗಾಗಿತ್ತು ಅಂತಂದರೆ ಬೇಡನ ಬಾಣ ನಾಟಿದ ಹಾಗೆ, ಕಾಡಿನ ಜಿಂಕೆಗೆ ಬೇಡನ ಬಾಣ ನಾಟಿರೋ ಹಾಗೆ ಸ್ತಬ್ಧಳಾಗಿ ಸ್ತಂಭೀಭೂತಳಾಗಿ ಒಂದು ಕ್ಷಣ ನಿಂತು ಬಿಟ್ಲು ಅಂತ. ನಂತರ ಮತ್ತೆ ಸುಧಾರಿಸ್ಕೊಂಡು ಮಾತನಾಡೋದಕ್ಕೆ ಶುರು ಮಾಡ್ತಾಳೆ.
ಅಮೃತಮತಿ ಹೇಳ್ತಾಳೆ. ದೂತೆ ಅವನ ಎಲ್ಲ ರೂಪವನ್ನು ವರ್ಣನೆ ಮಾಡಿದಾಗ ಅದಕ್ಕೆ ಅಮೃತಮತಿ ಪ್ರತಿಕ್ರಿಯೆ ಹೇಗಿರ್ತದೆ ಅಂದರೆ, ಕರಿಯದಾದೊಡೆ ಕತ್ತೂರಿಯಂ, ಮುರುಡಾದೊಡೆ ಮಲಯ ಜಂಗಳಂ, ಕೊಂಕಿದೊಡೆ ಸ್ಮರಚಾಪಂ, ಇಳಿಕೆವೆರೆ ಮರುಳೆ ಪೊಲ್ಲಮೆಯೆ ಲೇಸು ನಲ್ಲರ ಮೈಯೊಳು. ಕಸ್ತೂರಿ ಕಪ್ಪಾಗಿದೆ ಅಂತ ಹೇಳಿ ಆ ಬಣ್ಣದಿಂದ ಅದನ್ನು ಕಡೆಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕಸ್ತೂರಿ ಹರಿಣಿಯ ಹೊಟ್ಟೆಯಲ್ಲಿರುವಂಥ ವಸ್ತು, ಅದು ದೂರ ದೂರದವರೆಗೂ ಪರಿಮಳ ಬೀರ್ತದೆ. ಆದರೆ ಅದು ನೋಡಲಿಕ್ಕೆ ಹೇಗಿರ್ತದೆ ಅಂದರೆ ಕಪ್ಪಾಗಿರ್ತದೆ ಅಂತ. ಹಾಗೆ ಈತ ಕಪ್ಪಾಗಿರ್ಬೋದು, ಆದರೆ ಆತ ಹಾಡುವಂಥ ಹಾಡು ನನ್ನ ಮನಸ್ಸನ್ನು ಮುಟ್ಟಿದೆ ಅಂತ. ಅದಕ್ಕೆ ಕಸ್ತೂರಿ ಬಣ್ಣ ಕಪ್ಪಾದ್ರೆ ಅಂತ ಆ ಕಪ್ಪು ಅಂತ ಹೇಳಿ ಅದನ್ನು ಕಡೆಗಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಮುರುಡಾದೊಡೇನು ಮಲಯ ಜಂಗಳ ಕೊಂಕಿದೊಡೆ. ಒಂದು ವೇಳೆ ಆತ ನೋಡೋದಕ್ಕೆ ಗಂಟು ಗಂಟಾಗಿ ಅಸಹ್ಯವಾಗಿದ್ದರೂ ಕೂಡ ಗಂಧವನ್ನು ಕೊರಡು ಅಂತ ತಿರಸ್ಕರಿಸ್ಲಿಕ್ಕಾಗ್ತದ ಅಂತ. ಅಂದರೆ ಗಂಧದ ತುಂಡು ಅದು ಸ್ವಲ್ಪ ಅಂಕು ಡೊಂಕಾಗಿಯೇ ಇರ್ತದೆ. ಗಂಟು ಗಂಟಾಗಿದೆ ಅಂತ ಹೇಗೆ ಗಂಧದ ಕೊರಡನ್ನು ತಿರಸ್ಕರಿಸ್ಲಿಕ್ಕೆ ಸಾಧ್ಯ ಇಲ್ವೋ ಹಾಗೆ ಈತನನ್ನು ತಿರಸ್ಕರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಸ್ಪರಛಾಪ, ಸ್ಪರಛಾಪ ಅಂದರೆ ಕಾಮನ ಬಿಲ್ಲು. ಕಾಮನ ಬಿಲ್ಲು ಕೂಡ ವಂಕಾಗಿಯೇ ಕೊಂಕಾಗಿಯೇ ಇರ್ತದೆ ಕೂಡ. ಹಾಗಂತ ಅದನ್ನು ಯಾರೂ ಕೂಡ ಏನು ಅಂದರೆ ಹೀನಾವಯವಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ. ಮರುಳೆ ಅಂತ ಹೇಳಿ ಯಾರಿಗೆ ದೂತೆ ಹೇಳ್ತಾ ಇದ್ದಾರೆ ಅಮೃತ ಮರುಳೆ ಹುಚ್ಚಿ ಪೊಲ್ಲಮೆಯೇ ಲೇಸು ನಲ್ಲರ ಮೈಯೊಳು. ನಮ್ಮ ನೆಚ್ಚಿನವರ ಮೈಯಲ್ಲಿ ಅಥವಾ ಆ ವ್ಯಕ್ತಿಯಲ್ಲಿ ಏನೇ ದೋಷ ಇದ್ದರೂ ಕೂಡ ಅದೇ ಮೇಲ್ಮೈ ಅಥವಾ ಅದೇ ಶ್ರೇಷ್ಠ ಅನ್ಕೋತದ ಅಂತ. ಅಂದ್ರೆ ಅಮೃತಮತಿಯ ಪ್ರಕಾರ ಆತನ ರೂಪ ಹೇಗೇ ಇದ್ದರೂ ಕೂಡ ಆತನ ನಾನು ಸ್ವೀಕಾರ ಮಾಡ್ತೀನಿ ಅನ್ನೋ ಅರ್ಥದಲ್ಲಿ, ಅಂದ್ರೆ ಆಕೆಗೆ ಅವನು ಹಾಡ್ತಿದ್ದಂಥ ಹಾಡೇನೆ ಕೇವಲ ಶ್ರೇಷ್ಠ ಆಗಿತ್ತೇ ಹೊರತು ಆತನ ರೂಪ ಮುಖ್ಯ ಅಲ್ಲೋ ಅಂತ ಅನ್ನೋ ರೀತಿಯಲ್ಲಿ ಈ ರೀತಿಯ ಉದಾಹರಣೆಗಳನ್ನು ಕೊಟ್ಟು ಆಕೆ ಏನು ಮಾಡ್ತಾಳಂದ್ರೆ ಹೇಳುವಂಥದ್ದು. ಒಲವಾದಡೆ ರೂಪಿನ ಕೋಟಲೆ ಏವುದೋ ಕಾರ್ಯಮಾಗೆ ಕಾರಣದಿಂದ ಫಲಮೇನಿಂದೇ ಇಂದ್ ಆತನೇ ಕುಲದೈವಂ ಆತನೇ ದೇವೇಂದ್ರನಂ ಚಂದ್ರನಂ. ಒಲವಾದಡೆ ಒಮ್ಮೆ ಮನಸ್ಸು ಮೆಚ್ಚಿದ ಮೇಲೆ ರೂಪಿನ ಕೋಟಲೆ ಏವುದೇ, ರೂಪದ ಪ್ರಶ್ನೆಯೇ ಬರುವುದಿಲ್ಲ ಅಂತ. ಕಾರ್ಯಮಾಗೆ ಕಾರಣದಿಂದ ಏನು ಫಲಂ, ಹೌದಾ? ಕಾರ್ಯವಾದ ಮೇಲೆ ಆತನಿಗೊಮ್ಮೆ ಮನಸ್ಸು ಕೊಟ್ಟ ಮೇಲೆ ಅದು ಕಾರಣವನ್ನು ಹುಡ್ಕೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ ಅಂತ, ಆ ಫಲ ಏನೂ ಇಲ್ಲ ಅಂತ. ಅದಕ್ಕೆ ಇಂದಿನಿಂದ ಆತನೇ ನನಗೆ ಕುಲದೈವವೂ ಹೌದು, ಕಾಮನೂ ಹೌದು, ಇಂದ್ರನೂ ಹೌದು, ಚಂದ್ರನೂ ಹೌದು ಅಂತ ಆತನನ್ನು ಇಂದ್ರ ಚಂದ್ರ ಕಾಮದೇವನಿಗೆ ಏನು ಮಾಡ್ತಾ ಇದ್ದಾಳೆ ಅಂದರೆ ಇಲ್ಲಿ ಅಮೃತಮತಿ ಹೋಲಿಸ್ತಾ ಇರುವಂಥದ್ದು.
ಎಂದಾಕೆಗೆ ಲಂಚಮಿತ್ತೆಂದು ಎಂದರವಿಗೊಂಡು ಕರಿಪುವುದು ಅವಳ್ ಸಂಧಿಸಿದೊಡಂ ಅಮೃತಮತಿರ ತ್ರಿದಿವಂ ಆತನೊಳೆ ಸಲ್ಲಿಸಿದಳ್ ತೆರಪುಗಳಂ. ಎಂದಾಕೆ ಅಂದರೆ ಆ ದೂತೆ ಏನು ಮಾಡ್ತಾಳಂದರೆ ಅಮೃತಮತಿ ಲಂಚವನ್ನು ನೀಡಿ ಅವಳನ್ನು ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ಅವಳಿಗೇನು ಹೇಳಬೇಕೋ ಹೇಳಿ, ಅಂದರೆ ಅವಳ ಸಹಾಯವನ್ನು ಪಡೆದು ತನ್ನ ನಲ್ಲನ ಬಳಿ ಹೋಗ್ತಾಳೆ. ಸಂಧಿಸಿದೊಡೆ ಅಮೃತಮತಿ, ಅವನನ್ನು ಸಂಧಿಸ್ತಾಳೆ, ಭೇಟಿ ಆಗ್ತಾಳೆ. ದೂತೆ ಅವರಿಬ್ಬರನ್ನು ಒಂದು ಮಾಡಿದಳು. ತ್ರಿಂ ದಿವ ಮಾತ್ರದೊಳೆ ಸಲ್ಲಿಸಿದಳ್ ತೆರಪುಗಳು. ಯಾವಾಗ ಅಮೃತಮತಿ ಆತನನ್ನು ಸೇರಿದ್ಲೋ, ಹಗಲು ರಾತ್ರಿ ಎನ್ನದೆ ಬಿಡುವಿದ್ದಾಗಲೆಲ್ಲ ಆಕೆ ಆತನ ಒಡನಾಟದಲ್ಲಿ ಏನು ಅಂತಂದರೆ ಸಮಯವನ್ನು, ಕಾಲವನ್ನು ಕಳೀತಾ ಇದ್ಲು. ವಿಕಟಾಂಗನೊಳಂತ ದೇವಿಗೆ ರುಚಿಯಾಗೆ ರತಿ ಫಲಾಸ್ವಾದದೋಳ್ ಬೇವಂ ಮೆಚ್ಚಿದ ಕಾಗೆಗೆ ಮಾವಿಳಿದಂತಪ್ಪೆ ಪತಿಯೋಳ್ ಇಳಿದರಾಯಿತು ಮನಂ. ಈ ರೀತಿ ಸೌಂದರ್ಯದ ಖಣಿಯಾಗಿದ್ದಂಥ ಅಮೃತಮತಿಗೆ ವಿಕಟಾಂಗ, ವಿಕಟಾಂಗ ಅಂದರೆ ಕುರೂಪಿಯಾಗಿದ್ದಂತಹ ಆತನ ಒಡನಾಟವೇ, ಆತನ ಸಂಘವೇ ಬಹಳ ಸವಿ ಅಂತ ಅನಿಸ್ತು ಅಂತ. ಬೇವನ್ನು ಮೆಚ್ಚಿದಂಥ ಕಾಗೆಗೆ ಎಂದಾದರೂ ಮಾವು ಮೆಚ್ಚುಗೆ ಆಗ್ತದೇನೋ ಅಂತ ಕವಿ ಪ್ರಶ್ನಿಸ್ತಾನೆ. ಇಲ್ಲಿ ಬೇವು ಅಂದರೆ ನಾವು ಅಷ್ಟಾವಂಕ ಅನ್ಕೋಬಹುದು, ಮಾವು ಅಂದರೆ ಯಶೋಧರ ಅನ್ಕೋಬಹುದು. ರಾಜ ಸುರದ್ರೂಪಿ ಎಲ್ಲ ನಿಜ, ಆದರೆ ಇವತ್ತಿನ ಮಟ್ಟಿಗೆ ಆಕೆಗೆ ಬೇವಾಗಿರುವಂಥ ಅಷ್ಟಾವಂಕನೇ ಹೆಚ್ಚು ಏನು ಅಂತಂದ್ರೆ ಇಷ್ಟ ಆಗ್ತಿರುವಂಥದ್ದು ಅಂತ. ಪತಿಯೋಳ್ ಇಳಿದರಾಯಿತು ಮನಂ. ಕೊನೆಗೆ ಅಮೃತಮತಿಗೆ ಯಶೋಧರದಲ್ಲಿ ಮನಸ್ಸೇ ಏನು ಅಂದರೆ ಕದಡಿ ಹೋಯಿತು ಅಥವಾ ಮುರುಟಿ ಹೋಯಿತು ಅಂತ. ಆತನ ಮನಸ್ಸೆಲ್ಲ, ಆಕೆಯ ಮನಸ್ಸೆಲ್ಲ ಯಾರ ಕಡೆಗೆ ಗಮನ ಕೊಡ್ತಾ ಇತ್ತು ಅಂದ್ರೆ ಅಷ್ಟಾವಂಕನ ಕಡೆಗೆ. ನೋಡುವ, ಮಾತನಾಡುವ, ಬಾಯಿಗೂಡುವ ಪದನ್ ಅಮೃತಮತಿಗೆ ಪೂರ್ವಸ್ಥಿತಿಯಂ ಪಾಡಿಳುತ್ತಿರೆ ನೋಡಲ್ವೇಡಿ ಯಶೋಧರನೋರ್ಮೆ ಶಯ್ಯಾತಳದೊಳೆ. ಹಿಂದೆ ಪತಿಯನ್ನು ನೋಡ್ತಾ ಇದ್ಲಲ್ಲ ಆ ಥರ ಆಗಲಿ, ಅವನ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಾಗಲಿ, ಬಾಯಿಗೊಡುವ ಅಂದರೆ ಮಾತನಾಡುವಂಥ ಸಂದರ್ಭದಲ್ಲಾಗಲಿ, ಅವನು ಆಕೆಯನ್ನು ಮುದ್ದಿಸುವಂಥ ಸಂದರ್ಭ ಬಂದಾಗ ಅಮೃತಮತಿ ಪೂರ್ವಸ್ಥಿತಿಯಂಗೆ ಇರಲಿಲ್ಲ. ಅಂದರೆ ಮೊದಲಿನಂತೆ ಪೂರ್ವಸ್ಥಿತಿಯಂ ಅಮೃತಮತಿ ಏನಂದರೆ ಮೊದಲಿನ ಹಾಗೆ ಇರಲಿಲ್ಲ ಅಂತ. ಇದನ್ನೆಲ್ಲ ನೋಡಿದಂಥ ಯಶೋಧರನಿಗೆ ಆಕೆಯನ್ನು ಪರೀಕ್ಷಿಸಬೇಕು ಅಂತ ಮನಸ್ಸಿನಲ್ಲಿ ಹೊಳೆಯಿತು. ಹೇಗೆ ಆಕೆ ಈ ರೀತಿ ಪರಿವರ್ತನೆಯಾಗಿದ್ದು, ಬದಲಾವಣೆಯಾಗಿದ್ದು, ಆತನಲ್ಲಿ ಏನೋ ಸಂಶಯವನ್ನು ಹುಟ್ಟಿ ಆಕೆ ಬದಲಾವಣೆ ಕಾರಣ ಏನಿರ್ಬೋದು ಅಂತ ಪರೀಕ್ಷೆ ಮಾಡಬೇಕು ಅಂತ ಆತನಿಗೆ ಅನ್ನಿಸ್ತು. ಮತ್ತು ಮುಂದಿನ ಪದ್ಯಗಳಲ್ಲಿ ಅದು ಹೇಗೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ನೋಡೋಣ. ಧನ್ಯವಾದಗಳು.